ನಾಳೆಯಿಂದ ಶಾಲಾ ಕಾಲೇಜುಗಳು ಓಪನ್ ಹಿನ್ನೆಲೆಯಲ್ಲಿ ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಲಾಗ್ತಿರುವಂಥದ್ದು. ಮೈಸೂರಿನ ಕಾಲೇಜುಗಳಲ್ಲೂ ಕೂಡ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗ್ತಾ ಇದೆ. ಕಾಲೇಜು ಆವರಣವನ್ನು ಕೂಡ ಸ್ಯಾನಿಟೈಸ್ ಮಾಡಿಸಿ ನಾಳಿನ ತರಗತಿ ಆರಂಭಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಲಾಗ್ತಿರುವಂಥದ್ದು. ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲೂ ಕೂಡ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೂಡ ವಹಿಸಲಾಗಿರುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಈ ಒಂದು ಕಾಲೇಜಿನ ಪ್ರಿನ್ಸಿಪಲ್ ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್ ನಮಸ್ತೆ. ಸರ್, ಈ ಒಂದು ಕಾಲೇಜಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ರೆ, ನಾಳಿನ ಒಂದು ತರಗತಿ ಆರಂಭಕ್ಕೆ ಯಾವ ರೀತಿ ಸಿದ್ಧತೆ ನಡೆಸಿದಿರಿ?
ನಮ್ಮ ಕಾಲೇಜಿನಲ್ಲಿ ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳು ಪ್ರವೇಶಾತಿಯನ್ನು ಪಡೆದಿದ್ದಾರೆ. ಈಗ ಸರ್ಕಾರದ ಮತ್ತು ಕಾಲೇಜು ಶಿಕ್ಷಣ ಇಲಾಖೆಯ ಮಾರ್ಗಸೂಚಿಯ ಪ್ರಕಾರ ಅಂತಿಮ ಪದವಿಯನ್ನು ವ್ಯಾಸಂಗ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಭೌತಿಕ ತರಗತಿಗಳು ನಾಳೆಯಿಂದ ಆರಂಭ ಆಗ್ತಾ ಇದೆ. ನಮ್ಮ ಕಾಲೇಜಿನಲ್ಲಿ ಆರುನೂರ ಎಪ್ಪತ್ತ್ಮೂರು ಫೈನಲ್ ಇಯರ್ ಸ್ಟೂಡೆಂಟ್ಸ್ಗೆ ಪ್ರವೇಶಾತಿಯನ್ನು ಪಡೆದಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮಾರ್ಗಸೂಚಿಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಪೋಷಕರಿಂದ ಕಡ್ಡಾಯವಾಗಿ ಒಪ್ಪಿಗೆ ಪತ್ರವನ್ನು ತರಬೇಕು ಅನ್ನೋ ಸೂಚನೆಯನ್ನು ಈಗಾಗಲೇ ನಾವು ನೀಡಲಾಗಿದೆ. ಮತ್ತು ಭೌತಿಕ ತರಗತಿಗಳಿಗೆ ಹಾಜರಾಗ್ತಕ್ಕಂಥ ವಿದ್ಯಾರ್ಥಿಗಳು ಕೋವಿಡ್ ಟೆಸ್ಟ್ಗೆ ಒಳಗಾಗಿ ಅದರ ನೆಗೆಟಿವ್ ಫಲಿತಾಂಶದೊಂದಿಗೆ ಕಾಲೇಜಿಗೆ ಬರಬೇಕು ಅನ್ನೋ ಸೂಚನೆ ಕೂಡ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಇಡೀ ಕಾಲೇಜಿನ ಎಲ್ಲ ತರಗತಿಯ ಕೊಠಡಿಗಳನ್ನು ಮತ್ತು ಕಾರಿಡಾರ್ಗಳನ್ನು ನಾವು ಈಗಾಗಲೇ ಮೈಸೂರು ನಗರ ಪಾಲಿಕೆಯ ಸಹಾಯದೊಂದಿಗೆ ಸ್ಯಾನಿಟೈಸ್ ಮಾಡಲಾಗಿದೆ. ಸೊ ಪ್ರವೇಶದ ದ್ವಾರಗಳಲ್ಲಿ ಕೂಡ ಸ್ಯಾನಿಟೈಸ್ ಮಾಡಿ ಮತ್ತು ಥರ್ಮಲ್ ಸ್ಕ್ಯಾನಿಂಗ್ ಮಾಡಲಿ ಬರಲಿಕ್ಕೆ ಅಂತೇಳಿ ಆ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೇವೆ. ಒಂದು ಕೊಠಡಿಗೆ ಮೂವತ್ತು ವಿದ್ಯಾರ್ಥಿಗಳು ಹಾಜರಿರಬೇಕು ಅನ್ನೋ ಸೂಚನೆಯನ್ನು ನೀಡಲಾಗಿದೆ. ಒಂದು ವೇಳೆ ಮೂವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಏನಾದರೂ ತರಗತಿಗಳಿಗೆ ಹಾಜರಾದರೆ ಅವರಿಗೆ ಶಿಫ್ಟ್ ಸಿಸ್ಟಮಲ್ಲಿ ಅದೇ ಅಧ್ಯಾಪಕರು ತರಗತಿಗಳನ್ನು ತೆಗೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೇವೆ. ಸೊ ಈ ಮಾರ್ಗಸೂಚಿ ಕಟ್ಟುನಿಟ್ಟಾಗಿ ನಾವು ಪಾಲನೆ ಮಾಡಲಿಕ್ಕೆ ಸಿದ್ಧ ಇದ್ದೇವೆ. ಅದರ ಒಂದು ಪೂರ್ವ ಸಿದ್ಧತೆಯನ್ನು ಈಗಾಗಲೇ ಮಾಡ್ಕೊಳ್ತಾ ಇದ್ದೇವೆ.
ಸರ್, ಹಾಸ್ಟೆಲ್ನಲ್ಲಿ ಉಳಿಯುವಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾದಂಥ ಮುಂಜಾಗ್ರತಾ ಕ್ರಮವನ್ನು ವಹಿಸ್ತಾ ಇದ್ದಾರೆ? ಜೊತೆಗೆ ದೂರದ ಊರುಗಳಿಂದ ಕೆ ಎಸ್ ಆರ್ ಟಿ ಬಸ್ಗಳನ್ನು ಅವಲಂಬಿಸಿ ಬರುತ್ತಾ ಇರುವಂಥ ವಿದ್ಯಾರ್ಥಿಗಳಿರ್ಬೋದು, ಜೊತೆಗೆ ಪಾಸ್ ವ್ಯವಸ್ಥೆ ಇರ್ಬೋದು, ಈ ಥರ ಇದೆಲ್ಲ ಯಾವ ರೀತಿ ಇದೆ?
ಸೊ ಹಾಸ್ಟೆಲ್ ಉಳಿತಕ್ಕಂಥ ವಿದ್ಯಾರ್ಥಿಗಳಿಗೆ ಈಗಾಗಲೇ ನಾಳೆಯಿಂದ ಹಾಸ್ಟೆಲ್ ಕೂಡ ಆರಂಭ ಆಗ್ತಾ ಇದೆ. ಸೊ ಕೋವಿಡ್ ಟೆಸ್ಟ್ನ ಒಂದು ಫಲಿತಾಂಶದೊಂದಿಗೆ ಹೊರಬೇಕು ಬರಬೇಕು ಅನ್ನೋ ಸೂಚನೆಯನ್ನು ಕೂಡ ಅಲ್ಲೂ ವಿದ್ಯಾರ್ಥಿಗಳಿಗೆ ನಾವು ನೀಡಲಾಗಿದೆ. ಸೊ ಈಗಾಗಲೇ ನಮ್ಮ ನೆಚ್ಚಿನ ಕಾಲೇಜು ಶಿಕ್ಷಣ ಇಲಾಖೆಯ ಆಯುಕ್ತರಾದಂಥ ಪ್ರದೀಪ್ ಸರ್ ಅವರು ಬೇರೆ ಬೇರೆ ಇಲಾಖೆಗಳೊಂದಿಗೆ ಈಗಾಗಲೇ ಒಂದು ಪತ್ರ ಮತ್ತು ಮೀಟಿಂಗ್ಗಳನ್ನು ಮಾಡಿ ಆದೇಶಗಳು ಹೊರಬಿದ್ದಿದ್ದಾವೆ.
ಸರ್, ಆನ್ಲೈನ್ ಕ್ಲಾಸ್ಗಳು ಮತ್ತೆ ಮುಂದುವರಿಯುತ್ತಾ ಹೇಗೆ? ಈ ಹಿಂದೆ ನಡೆದಂಥ ಆನ್ಲೈನ್ ಕ್ಲಾಸ್ಗಳು ಯಾವ ರೀತಿಯಾಗಿ ಯಶಸ್ವಿ ಆದವು ಈ ಒಂದು ಕಾಲೇಜ್ ಸಂಬಂಧಪಟ್ಟಂಗೆ?
ಸೊ ಈಗಾಗಲೇ ಆನ್ಲೈನ್ ತರಗತಿಗಳು ನಮ್ಮಲ್ಲಿ ಆರಂಭ ಆಗಿ ಕಾಲೇಜು ಯಾವತ್ತು ರೀಓಪನ್ ಆಯಿತು ಅವತ್ತಿಂದಲೇ ಆಗ್ತಾ ಇದೆ. ನಾಳೆ ತರಗತಿಗಳು ಆರಂಭ ಆಗ್ತಾ ಇರೋದು ಭೌತಿಕವಾಗಿ ತರಗತಿಗಳು ಆರಂಭ ಆಗ್ತಾ ಇರೋದು.
ಹೀಗೆ ಈಗಾಗಲೇ ಒಂದೊಂದು ಯೂನಿಟ್ಗಳನ್ನು ಕೆಲವು ಸಬ್ಜೆಕ್ಟ್ಗಳಲ್ಲಿ ಕೆಲವು ಸಬ್ಜೆಕ್ಟ್ಗಳಲ್ಲಿ ಎರಡು ಯೂನಿಟ್ಗಳನ್ನು ಮುಗಿಸುವ ಹಂತದಲ್ಲಿ ನಮ್ಮ ಅಧ್ಯಾಪಕರು ಇದ್ದಾರೆ. ಇಲ್ಲಿ ತರಗತಿಗಳಿಗೆ ಹಾಜರಾಗದಿದ್ದವರಿಗೆ ನಾವು ಮತ್ತೆ ಎಂದಿನಂತೆ ಆನ್ಲೈನ್ ತರಗತಿಗಳು ಮುಂದುವರಿತದೆ.
ಸರ್, ಕಾಲೇಜು ಅಂದ್ರೆ ಸಾಕಷ್ಟು ವಿದ್ಯಾರ್ಥಿಗಳೆಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಸಹಜವಾಗಿ ಎಲ್ಲರೂ ಕೂಡ ಗುಂಪು ಕೂಡೋದು ಸಹಜ. ಆದ್ರೆ ಈ ರೀತಿಯ ಕಾಲೇಜು ಒಳಗಡೆ ಸಾಮಾಜಿಕ ಅಂತರ ಕಾಯ್ದುಕೊಳ್ಬೋದಾಗಿರ್ಬೋದು, ಮಾಸ್ಕ್ ಇದೆಲ್ಲ ಕಂಪಲ್ಸರಿ ಮಾಡೋ ವಿಚಾರದಲ್ಲಿ ಯಾವ ರೀತಿಯಾಗಿ ಕಾಲೇಜಿಂದ ಸಿದ್ಧತೆ ನಡೆಸಿದಿರಿ ಅಂತ?
ನಾವು ಇದಕ್ಕೆ ಸಂಬಂಧಪಟ್ಟಂತೆ ಮಾರ್ಗಸೂಚಿಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಅಂತ ಹೇಳಿ ಒಂದು ಸಮಿತಿಯನ್ನ ನಾವು ಮಾಡ್ಕೊಂಡಿದ್ದೇವೆ. ಈ ಟಾಸ್ಕ್ ಫೋರ್ಸ್ನ ಸಮಿತಿ ಸದಸ್ಯರುಗಳು ಆಗಿಂದಾಗಿ ಈ ಥರದ ಗುಂಪು ಸೇರುವಂಥ ಸಂದರ್ಭ ಬಂದರೆ ಅವರಿಗೆ ಸೂಚನೆಗಳನ್ನು ಕೊಡ್ತಕ್ಕಂಥದ್ದು, ಅದ ಮತ್ತು ಅದಲ್ಲದ ಅಧ್ಯಾಪಕರು ಕೂಡ ಇದರ ಸಂಬಂಧ ನಿಗಾ ವಹಿಸ್ತಾ ಇರ್ತಾರೆ. ಒಂದು ವೇಳೆ ಆ ಥರದ ಗುಂಪು ಸೇರುವಂತಹದ್ದು ಅಥವಾ ಒಟ್ಟೊಟ್ಟಿಗೆ ಸೇರುವಂತಹ ಸಂದರ್ಭಗಳು ಬಂದರೆ ಆ ಅಧ್ಯಾಪಕರೇ ಅಲ್ಲಿ ನಿಂತು ಸೂಚನೆ ಕೊಡೋದ್ರ ಮೂಲಕ ಸಾಮಾಜಿಕ ಅಂತರವನ್ನು ಅಥವಾ ದೈಹಿಕ ಅಂತರವನ್ನು ಕಾಪಾಡ್ಕೊಳ್ಳುವ ನಿಟ್ಟಿನಲ್ಲಿ ಏನು ಜಾಗೃತಿಯನ್ನು ವಹಿಸಬೇಕಾಗಿತ್ತೋ ಅದನ್ನು ಎಲ್ಲ ಅಧ್ಯಾಪಕರು ವಹಿಸ್ತಾರೆ.
ಇದಿಷ್ಟು ಏನು ಮಹಾರಾಣಿ ಕಾಲೇಜಿನ ಪ್ರಾಂಶುಪಾಲರ ಮಾತಾಗಿರುವಂಥದ್ದು. ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ನಾವು ನಮ್ಮ ಕಾಲೇಜಿನಲ್ಲಿ ತೆಗೆದುಕೊಂಡಿದ್ದೇವೆ. ಪೋಷಕರ ಒಂದು ಒಪ್ಪಿಗೆ ಪತ್ರ ಕೂಡ ಕಾಲೇಜಿಗೆ ಆಗಮಿಸುವ ವಿದ್ಯಾರ್ಥಿಗಳು ಕಡ್ಡಾಯವಾಗಿರುತ್ತೆ. ಜೊತೆಗೆ ಈ ಒಂದು ಕಾಲೇಜಿನಲ್ಲಿ ಈಗಾಗಲೇ ಒಂದು ಟೆಕ್ನಿಕಲ್ ಟೀಮ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಈ ಸಾಮಾಜಿಕ ಅಂತರ ಆಗಿರ್ಬೋದು, ಮಾಸ್ಕ್, ಈ ರೀತಿಯ ಎಲ್ಲ ಒಂದು ಕಾರ್ಯಚಟುವಟಿಕೆಗಳ ಮೇಲೆ ಆ ಒಂದು ಟೀಮ್ ಕಣ್ಣಿಡಲಿದೆ. ಸಾಕಷ್ಟು ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ನಾವು ಕಾಲೇಜನ್ನು ಓಪನ್ ಮಾಡ್ತಾ ಇದ್ದೀವಿ ಅನ್ನೋದು ಕೂಡ ಇವರ ಮಾತಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ ವಿನಯ್ ಬಸಪ್ಪ, Yashtel TV, Mysuru.